ನನ್ನ ಹೆಸರು ಸಂಗೀತ ರೀ. ಮತ್ತು ನಮ್ಮ ಊರು ಚಿಟ್ಟವಾಡಿ.
ಹ್ಞೂ
ನನ್ಗೆ ಸಮಸ್ಯೆ ಅಂದ್ರೆ ಈ ನಮ್ಮ ಮನೆಗೆ ಹಾದಿ ಇಲ್ಲ ರೀ. ನಂಗೆ ದಾರಿ ಮೇಲೆ ಕಂಪೌಂಡ್ ಕಟ್ಟ್ಯಾರ. ನಮ್ಮ ಮನೆಗಿಂದ ಒಂದು ದನ ಹೋಗಲ್ಲ ಹೊಂಟಾವ, ಕರು ಹೋಗಲ್ಲ ಹೊಂಟಾವ ಹೊರ್ಕನ್. ಮತ್ತು ನಮ್ಮ ಮಕ್ಕಳು ಸಾಲಿಗೆ ಹೋಗ್ಲತ್ತರ್ ಬರ್ಲತ್ತರ್ ತೋಲ್ ಎತ್ರಾಜ್ ಆಗ್ಲತ್ತು. ಬೈ ನನಗೆ ಯಾವನ್ ಭೀ ಮಾಡ್ರಿ ನನ್ಗೆ ದಾರಿ ತೆಕ್ಕೊಡ್ರಿ ನಂಗೆ.
ಎಷ್ಟು ದಿವಸ ಆಯ್ತಮ್ಮ ಅದು ಕಂಪೌಂಡ್ ಕಟ್ಟಿ?
ಈಗ ಎಂಟು ತಿಂಗಳು ದಿನ ಆಗ್ಲತ್ರಿ ಅದು ಕಟ್ಟಿ.
ಎಂಟು ತಿಂಗಳಾಯ್ತು. ಎಂಟು ದಿವ್ಸಕ್ಕೆ ಎಂಟು ತಿಂಗಳ ತನಕ ಏನು ಮಾಡ್ರಿ ನೀವು?
ಹಾಂ, ನಾವು ಕಟ್ಲ ಕಟ್ಲತ್ತರ್ ಭೀ ಪಿ ಡಿ ಒ ಸಾಬ್ರ ಬಳಿಗೆ ಹೋದ್ರೆ ಭೀ ಅವ್ರು ಅಂದಾರ, ನಾವು ಅವ್ರು ಏಟ್ಯಾಗ ಕಟ್ಟಲ್ಲಕ ಅವ್ರ ಬಲ್ಲಿ ರೊಕ್ಕ ಹೆಚ್ಚಾದ್ರೆ ಅವ್ರು ಕಟ್ಟಲ್ರಕ್ ನಿಮ್ಗೆ ಬೋಲ್ಡಿಜರ್ ತಂದು ನಾ ಕೆಡ್ ಕೊಡ್ತೇನೆ, ನೀವು ಗಪ್ ಹೊಡ್ರಿ ಅಂದಾರ ನಂಗೆ.
ಹ್ಞೂ
ಅಂದ್ರೆ ಅಷ್ಟೇ ಮಾತಿನ ಹಿಂದಕ್ಕೆ ಬರ್ತಾ ಹೋಗಿದೆ. ಅವ್ರು ಕಟ್ಲತ್ತೇನೋ ಒಮ್ಮೆ ಹೋಯ್ತಾ ಹೋಗಿದೆ. ಠಾಣಕ್ಕೆ ಹೋದ್ರು ಭೀ ಠಾಣದವ್ರು ಭೀ ಅಂದಾರ, ನಿನ್ಗೇನು ಮಾಡ್ದದ ಅವ್ರು ಕಟ್ಟಿದ್ರು ಭೀ ಹೋಗೇ ಹೋಯ್ತದ ಅಂದಾರ.
ಈ ಜಾಗಕ್ಕೆ ಬಂದಾರ ಮತ್ತೆ ನಿಮ್ಮ ಪಿ ಡಿ ಆಫೀಸರು?
ಹಾಂ, ಎರಡು ಎರಡು ಮೂರು ಬಂದು ಹೋಗ್ಯಾರ ರೀ. ಬಂದು ಹೋದ್ರು ಭೀ ಅವ್ರಿಗೆ ರೊಕ್ಕ ಹೆಚ್ಚವ ಅಂದ್ರೆ ಕಟ್ಟಲ್ರಿ, ನಿನಗೆ ನಾ ತೆಕ್ಕೊಟ್ರೆ ಇದೆಲ್ಲ ನೀವು ಮಾಡುಂಬರಿದ್ರಿ ನೀವು ಸುಮ್ಮನೆ ಕೂಡ್ರಿ ಅಂದಾರ.
ಹ್ಞೂ
ಅವ್ರು ಕದ್ದು ಕದ್ದು ಕಟ್ಲತ್ತಾರ ಸರ್ ಅವ್ರು.
ಈಗ ನೀವು ಮನೆಗೆ ಬರ್ಲಕ್ಕ ಎಕಡೆ ಹೊಂಟ್ರಿ ಮತ್ತು ದಾರಿ ಎಕಡೆ?
ನಾವು ಸಂದೆಗಿಂದ ಹೊಂಟಿದ್ದೇವೆ ರೀ. ನನ್ಗೆ ತೋಲ್ ತರಾಸ ಆಗ್ಲತ್ತವ ಸೇರೆಗಿಂದೆ ಒಂದು ಸೂಡು ಹುಲ್ಲು ತರ್ಲಕ್ಕ ಬರಲ್ಲ ಹೊಂಟದ ನಂಗೆ. ನಮ್ಗೆ ಏಟ್ ಏಟು ನಾ ಸಂದೆಗಿಂದ ತಟುಕ್ ಸೇರಿ ಅದ ರೀ, ಆದರೆ ನಮಗೆ ಬರ್ಲಕ್ಕೆ ಬರಲ್ಲ ಹೊಂಟು. ಮತ್ತು ನಮ್ಮ ಮಕ್ಕಳು ಸಾಲಿಗೆ ಹೋಗ್ಲತ್ತಾರ, ಅವ್ರಿಗೆ ಬರ್ಲಕ್ಕ ಬರಲ್ಲ ಹೊಂಟದ. ಮತ್ತು ನಮಗೆ ನೀರಿನ ಕೊಡ ಸುದ್ಯಾಕ ತರ್ಲಕ್ಕ ಬರಲ್ಲ ಹೊಂಟದ, ಒಂದು ಸೂಡು ಹುಲ್ಲು ತರ್ಲಕ್ಕ ಬರಲ್ಲ ಹೊಂಟದ ನಂಗೆ. ಮತ್ತು ಕಟ್ಟಿನ ದನಗಳು ಹೊರಗೆ ಬಿಡ್ಲಕ್ಕ ಭಾಗ ಇಲ್ಲ ನಮ್ಮದು. ಈಗ ಅದಕ್ಕೆ ನಾವು ಏನು ಮಾಡಬೇಕು ಹೇಳ್ರಿ? ನಂಗೆ ದಾರಿ ತೆಕ್ಕೊಡ್ರಿ ನಂಗೆ ಎತ್ತಿನ ಭೀ.
ನನ್ನ ಹೆಸರು ಸುನೀತಾ, ಚಿಟ್ಟವಾಡಿ ಅದ ನೋಡ್ರಿ.
ಹಾಂ.
ಈಗ ಕಮ್ಸೆ ಕಮ್ ಎಂಟು ಹತ್ತು ವರ್ಷ ಐತ್ರಿ, ಪಂದ್ರ ವರ್ಷ ಐತ್ರಿ. ಇದ್ರಾಗ ನೆಲ್ದಾಡಿ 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 ಸಾಕು ಸಾಕಾಗಿ ಹೋಗ್ಯದ ನಮಗೆ.
ಹ್ಞೂ
ಅದು ದಾರಿ ಇಟ್ಟಿಟ್ಟೇ ಇಟ್ಟೇ ಸೇರಿ ಅದ ನೋಡ್ರಿ, ಖಾಲಿ ಒಂದು ದೀಡ್ ಫೀಟ್ ಸೇರಿ ಸೇರಿ ಅದ. ಧಮ್ಮನ್ ಮನುಷ್ಯ ಬಂದ್ರೆ ಭೀ ಸಿಕ್ಕಿ ಬೀಳ್ತಾನೆ ಒಳಗೆ.
ಹ್ಞೂ
ಅಂಥ ದಾರಿದಾಗೆ ಚಂದ ಒಂದು ಹತ್ತು ಬಾರ ವರ್ಷ ಅದ್ರಾಗ ನೆಲ್ದು ನೆಲ್ದು ನಾ ಏನು ಮಾಡ್ದೆ, ಮಕ್ಕಳು ಮದಿಗೆ ಬಂದರಿಕಿ ಹೆಂಗೆ ಮಾಡ್ತಾಳೆ ಅಂತೇಳಿ ಕಂಪೌಂಡ್ ಎಳ್ದಾಗ್ದರು.
ಹ್ಞೂ
ನನ್ನ ಮಗನಿಗೆ ಟೆಕ್ಕರ್ ಆಗಿತ್ತು, ತರ್ಲಾಕ ಬರ್ಲ್ ಹೋಗ್ಯದ್ರಿ. ಆಟದ ಬಲ್ಲಿ ಕಲ್ಲು ಮೊದ್ಲಾಗ ಅಡ್ಡ ಹಚ್ಚಾರ ಅವರು.
ಹ್ಞೂ
ಎತ್ಕೊಂಡು ತಂದಿದ್ದೇವೆ ನನ್ನ ಕೂಸಿಗೆ ನಾವು. ಕಡಿಲಿಂದ ಇಷ್ಟೇ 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 ಮನಸ್ಸು ನಡ್ದದ. ಈಗ ದಾರಿದಾಗ ಏನು ಮಾಡ್ಬೇಕಂತೇಳಿ ಮಕ್ಳು ಮದಿಗೆ ಬಂದಾರಂದು ಹಿಂದೆ ಚಂದೆ ಹೊಡೆದು ಮಗನ ಮಗಳು ಮದಿ ಮಾಡಿದೆ ರೀ ನಾ. ಇಷ್ಟೇ ನಡ್ದದ ನೋಡ್ರಿ. ಊರ್ದವ್ರೆಲ್ಲ ಬಂದಾರ, ನಿಮ್ಗೆ ನಿಮ್ಗೆ ಬಿಟ್ಟಿಂದು ಅವ್ರು ಯಾರು ಹೇಳಿಂದು ಅಪ್ಪಲ್ ಹೊಂಟಾರ, ನೀವು ಮ್ಯಾಕ್ ಹೋಗ್ರಿ ಅಂತ ಊರಾಗಿಂದು ಮೆಂಬರ್ಗಳು ಅಧ್ಯಕ್ಷ ಎಲ್ಲರೂ ಹೇಳ್ಯಾರ ರೀ, ಮ್ಯಾಕ್ ಹೋಗ್ರಿ ಮ್ಯಾಕ್ ಹೋಗ್ರಿ ಅಂತ. ಮ್ಯಾಕ್ ಹೋದ್ರೆ ಭೀ ನಮಗೆ ನ್ಯಾಯ ಸಿಗಲಿಲ್ಲ.
ಮ್ಯಾಕ್ ಅಂದ್ರೆ ಎಲ್ಲಿ ಹೋಗಿರಿ?
ಠಾಣೆಗೆ ಹೋಗಿದ್ದೇವೆ ರೀ.
ಪೊಲೀಸ್ ಸ್ಟೇಷನ್ಗೆ?
ಹಾಂ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಾರ್ರಿ, ಎರಡೆರಡು ಸಲ ಬಂದಾರ.
ಪೊಲೀಸರು ಬಂದಿರೋ ಜಾಗಕ್ಕೆ ಅಮ್ಮ? ಹ್ಞೂ, ಏನಂದ್ರು? ಹ್ಞೂ, ಏನಂದ್ರು?
ಆಯ್ತು ತೆಗಿತೇವೆ ತಗೋರಿ ತೆಗಿತೇವೆ ತಗೋರಿ ತೆಗಿತೇವೆ ತಗೋರಿ ಅಂದಾರ ನೋಡ್ರಿ.
ಈಗ ಬಂದು ಹೋಗಿ ಎಷ್ಟು ತಿಂಗಳಾಯ್ತಮ್ಮ ಅವರು?
ಈಗ ಬಂದು ಹೋಗಿ ಮತ್ತೆ ಅವ್ರಿಗೆ ನಾಲ್ಕೈದು ತಿಂಗಳು ಆಯ್ತು. ಈಗ ಮತ್ತೆ ಅದ್ರ ಬಾದ್ ಏನೂ ಇಲ್ಲ ನೋಡ್ರಿ, ಈಗ ಸಾಮ್ ಸೋಮ ಆಗ್ಬಿಟ್ಟದದು.
ಹ್ಞೂ ಮತ್ತೆ ರಿಟರ್ನ್? ಹ್ಞೂ, ಅಂದ್ರೆ ಅವಾಗ ಬಂದಿ ನೋಡಿ ಪೊಲೀಸರು ಮತ್ತೊಂದು ಸಲ ಬಂದಿಲ್ಲ, ನಿಮ್ಮ ಪಿ ಡಿ ಆಫೀಸರಿಗೆ ಬಂದು ಏನೋ ಇದಕ್ಕೆ ಸಮಸ್ಯೆ ಬಗೆಹರಿಸಿರಿ.
ಹ್ಞೂ, ಮತ್ತೆ ಬಂದಿಲ್ಲ. ಪಿ ಡಿ ಹಾಂ ಸಮಸ್ಯೆ ಬಗೆಹರಿಸಿಲ್ಲ. ಪಿ ಡಿ ಎ ಸಾಬ್ರು ಬಂದಾರ, ಅಧ್ಯಕ್ಷ ಬಂದಾರ, ಕಾರ್ಯದರ್ಶಿ ಬಂದಾರ, ಎಲ್ಲರೂ ಎಲ್ಲರೂ ಬಂದು ಹೋಗ್ಯಾರ ನೋಡ್ರಿ.
ಈಗ ಮುಂದೆ ಏನು ಮಾಡ್ಬೇಕಲ್ಲತ್ತೀರಿ ನೀವು?
ಈಗ ಮುಂದೆ ಏನು ಬೇಕು? ಈಗ ನೀವೇ ಏನು ಮಾಡ್ತೀರಿ ಏನಿಲ್ಲ, ಸರ್ಕಾರ ಏನು ಮಾಡ್ತಾರೋ ಏನಿಲ್ಲ, ನಮ್ಗೆ ಹಾದಿ ಕುಡಿಸ್ಬೇಕು. ಇಲ್ಲದ್ರೆ ಸತ್ರ ಹೆಣ ಎತ್ತಿಂದ ಹೋಯ್ತಾರ, ಮತ್ತು ಸರ್ಕಾರ ಬರಲಿ, ಮತ್ತು ಹೆಂಗೆ ಹೋಯ್ತಾರ ಇಲ್ಲೇ ಘಾಣಿ ಹೇಳಿ. ಮತ್ತು
ಇಲ್ಲಿಂದ ನೀವು ಇಲ್ಲಿ ಬರ್ರಿ ಬೇಕು ನಿಮ್ಗೆ.
ಈಗ ಹಿಂಗೆ ಅದ ರೀ, ಹಿಂಗೆ ಅದ ಈಗ.
ಹೆಂಗ? ಹಾಂ, ಹಿಂಗ.
ಪೈಲೆ ಹಿಡ್ದೆ ರೋಡ್ ಅದ ರೀ.
ಇವ್ರು ಏನ್ ಮಾಡ್ಯಾರ
ಅವ್ರು ಹಳೆ ಪೇಪರ್ ಸಮೇತ ಕೊಡಲ್ಲ ಹೊಂಟ್ರ ಅವ್ರು.
ಅಂದ್ರೆ ಇದು ರೋಡ್ ಇತ್ತವ ಪೈಲೆ, ಈಗ ಇದು ಕಂಪೌಂಡ್ ಇದು ಕಟ್ಟಿಂದ ಏನು?
ಹಾಂ, ಇದ್ದದ್ರಿ. ಕಟ್ಟೇರಿ ಕಂ ಕಂಪೌಂಡ್ ಬಿ ನೋಡ್ರಿ. ಆ ಗೋಡೆಗೆ ಟಚ್ ಮಾಡಂತ ಹೇಳಿದೆ ನಾ. ಗೋಡಿಲಿಂದ ತಕೋರಿ ಅಂದ್ರೆ ವಂಕ ವಂಕ ತಗೊಂಡಾರ.
ಹ್ಮ್ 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 ಹ್ಮ್
ವಂಕ ವಂಕ ಅದನ್ನೇ ಇಲ್ಲ ನೋಡ್ರಿ, ನೀವೇ ನೋಡ್ರಿ.
ಹ್ಮ್
ಹಮ್ದರ್ಜಿ ಕಡಿಲಿಂದ ಹಮ್ದರ್ಜಿನೇ ಮಾಡತ್ತಾರ ಅವ್ರು.
ಹಾ
ಅಂದ್ರೆ ನಿಮ್ಮ ಪ್ರಕಾರ ಇದು ರೋಡ್ ಪ್ಯಾಕ್ ಮಾಡ್ಯಾರ.
ಹಾಂ, ಪ್ಯಾಕ್ ಮಾಡ್ಯಾರ ಇದು ರೋಡ್
ಇಲ್ಲಿ ಇಲ್ಲಿ ಹನ್ನೆರಡು ಫೀಟ್ ರೋಡ್ ಬೇಕು ನಿಮಗೆ.
ಇಲ್ಲಿ ಹನ್ನೆರಡು ಫೀಟ್ ರೋಡ್ ಬೇಕ್ರಿ ಸರ್.
ಬೇಕು.
ಹೆಂಗ ಅವ್ರ ಮನೆ ಗುಂಟ ಬರ್ತದ?
ಇಲ್ಲ, ಹಿಂಗೆ ಅದ ರೀ, ಹಿಂಗದ.
ಈಗ ಎಕಡಿಂದ ಹೊಂಟ್ರಿ ತಾಯಿ ನೀವು?
ಹ್ಮ್ ಏನ್ರಿ?
ಸೀದಾ ಹಿಂಗೆ ಹೋಯ್ತದ್ರಿ ನಮ್ಗೆ.
ಈಗ ಎಕಡಿಂದ ಹೊಂಟ್ರಿ?
ಆ ತಟಕ್ ಸೇರಿ ಅದ ನೋಡ್ರಿ, ಒಂದ್ ದೀಡೆ ಫೀಟ್ ಸೇರಿ ಅದ ನೋಡ್ರಿ.
ಅಲ್ಲಿ ಅವ್ರು ಹೊಡೆದಾರ್ರಿ ಅಲ್ಲಿ
ಈ ಸೇರಿಗಿಂದ.
ಇದು ನೀವು
ಹಾ,
ಹಾಂ, ಈ ಈ
ಯಾವ ಮನೆದವ್ರು ಇದ್ದೀರಿ?
ಈ ಮನಿದವ್ರು ಇದ್ದೇವ್ರಿ ನಾವು.
ಮನೆದವ್ರು.
ಆ ಸೇರೆಗಿನ ಹೊಂಟ್ರಿ ನೀವು?
ಆ ಸೇರಿಗಿಂದೆ ಹೊಂಟಿದೇವ್ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಹನ್ನೆರಡು ಫೀಟ್ ನಿಮ್ಮ ಪ್ರಕಾರ ನಿಮ್ದು ಎಲ್ಲಿ ತನ ಬರ್ತದ? ನಿಮ್ಮ ಜಾಗ ಎಲ್ಲಿ ತನ ಬರ್ತದ ತೋರ್ಸಮ್ಮ.
ನಮ್ ತನ ನಮ್ ನಮ್ ಇಬ್ಬರು ನೆಗಣ್ದೇರ್ ನಡ್ಬರ್ಕ್ ಬಿಟ್ಟಿಂದ ಅದಾರಿ. ಈಗ ಇಲ್ಲಿ ಇಲ್ಲಿಗೆ ಎಂಡ್ ಮಾಡ್ರಿ, ಇಲ್ಲಿಗೆ ಅದ.
ಹೇಳೋದು
ನಾವು ನಡ್ಬರ್ಕ್ ಏಟ್ ಇಕ್ಕೊಂಡ್ರು ಓಟ್ ಅದ ರೀ. ಇಬ್ಬರು ನಡ್ಬರ್ಕ್ ಫಂಕ್ಷನ್ ಆಗ್ಬೇಕಂದ್ರ ಬಿ ನೆಗಣ್ದೇರ್ ಇದ್ದೇವ್ ನಾವು.
ಈ ಕಡೆನವರು?
ಇಲ್ಲ, ನಾವು
ಹ್ಞೂ ಈಚೆ
ನಾವು
ಇವ್ರು ನಾವು ನೆಗಣ್ದೇರ್ ಇದ್ದೇವ್.
ಹಾಂ, ನೀವು ನೀವು ಈಗ ಈ ಕಡೆನವ್ರು ಯಾರು ಮನೆಯವರು?
ಹ್ಮ್ ಅವ್ರು ನಮ್ಮ ಸಣ್ಣ
ನಾಗಪ್ಪ ನಾಗಣ್ಣ.
ನೀವಿದ್ರೆ ನಿಮ್ದು ಎಲ್ಲಿ ತನ ಅದ ಜಾಗ ಇಲ್ಲಿ?
ನಮ್ದು ಬಾತ್ರೂಮಿಗೆ ಬಾರ ಫೀಟು ಹಾದಿ ಬಿಟ್ಟಿದ್ದೇನೆ.
ಹಾ
ಬಾರ ಫೀಟ್ ಹಾದಿ ಬಿಟ್ಟು ಈಚ ಕಡೆ ಆ ಬಾತ್ರೂಮಿಗೆ ಬಂದ ಬಂದಾಗ್ಯದ, ಕ್ಲೋಸ್ ಆಗ್ಯದ.
ಹಾ ಅಲ್ಲಿ ಕ್ಲೋಸ್ ಆಯ್ತದ. ಈಗ ನೀವೆಲ್ಲ ಗಿಡ ಕಲ್ಲೆಲ್ಲ ಹಾಕಿರಲ್ಲ, ನೀವು ತೆಗಿತೀರ
ನಾವು
ಇದು ಇದು ನಾವು
ನಾವು
ಕಲ್ಲು
ನಾಳಿನ ದಿನ?
ತೆಕ್ಕತೇನೆ ರೀ.
ತೆಗಿತೇವ್ರಿ ಅವು.
ನಾವು ತೆಕ್
ತೆಕ್ಕೋತೀರ?
ಹಾಂ, ನಾವು ತೆಕ್ಕೋತೇವ್ರಿ.
ಹಾಂ ನಾವು ತೆಕ್ಕೊಂಬದು ಇದೇ ಗಳಿಗೆ ಇದೇ ಗಳಿಗೆ ತೆಕ್ಕತೇನೆ.
ಹಾ
ನನ್ನ ಮಕ್ಕಳು ಶಾಲೆಗೆ ಹೋಗೋ ತರಾಸು.
ಹ್ಮ್
ನಮ್ಮ ರಾತ್ರಿಗೆ ಇದು ಹಾಲು ಕುಡಕ್ಕೆ ಹೋಗ್ತಾರೆ, ಹಾಲಿಗೆ ಭೀ ಹೋಗ್ಲಕ್ಕ ತ್ರಾಸ ಆಯ್ತದ.
ಹ್ಮ್
ಮತ್ತು ಶಾಲೆಗೆ ಹೋಗೋ ಟೈಮಿನಾಗ ಭೀ ಏನು ಇದು ಆಗಲ್ಲ, ಹುಳ ಹುತ್ತು ಇರ್ತದೆ.
ಹ್ಮ್ ಹ್ಮ್
ನಾ ಯಾವ ಟೈಮಿನಾಗ ಇರ್ತೆ, ಯಾವ ಟೈಮಿನಾಗ ಇಲ್ಲ ಅಂಬೋದು ಭೀ ಗೊತ್ತಾಗಲ್ದು.
ಹ್ಮ್
ಲೇಬರ್ ಕೆಲಸ ಮಾಡೋವಿದ್ದೆ, ಅರ್ಧ ರಾತ್ರಿ ಬರ್ತೇನೆ, ಅರ್ಧ ರಾತ್ರಿ ಹೋಯ್ತೇನೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಒಂದು ನಾಲ್ಕು ಮಂದಿ ಜನ ಬಂದು ಹೇಳಿದ್ರಿಗೂ ಚಿಟ್ಟವಾಡಿ ಪಿ ಡಿ ಬಂದನು, ಎಲ್ಲರೂ ಬಂದನು, ಎಲ್ಲರೂ ಹರಿಗೇರಿ ರಮೇಶ್, ಮರ್ಕುಂದಿ ಚಂದ್ರಕಾಂತ ಎಲ್ಲರೂ ಬಂದರು, ಜಗದೇವಿ ಎಲ್ಲರೂ ಬಂದರು.
ಹ್ಮ್ ಹ್ಮ್
ಬಂದ್ರೆ ಯಾರ ಮಾತು ಕೇಳಿಲ್ಲ.
ಹ್ಮ್
ಕೇಳಲ್ಲ ಬಲ್ಲ ಅವರು ಹುದುರ ಅನ್ಬೇಕು, ಪೊಲೀಸ್ ಸ್ಟೇಷನ್ದಾಗ ಹಾದಿ ಬಿಡ್ತೇವಮ್ಮ ಅಂತ ಅನ್ಬೇಕು. ಆಲ್ರೆಡಿ ಮನೆಗೆ ನೆಂಟರು ಬಂದರು. ನೆಂಟರು ಬಂದ್ರೆ ಆಚೆಗೆ ಈಚೆಗೆ ಜಂಪ್ ಹೊಡ್ಲಕ್ಕೆ ಹೋದ್ರೆ ನನಗೆ ಹಿಡ್ಕಲ ಬಂದಾರ. ನನ್ನ ಮನ್ಯಾಗ ಐದು ತೊಲಿ ಬಂಗಾರ ಹೋಗ್ಯದ, ಪನ್ನಾಸ್ ಹಜಾರ್ ರೂಪಾಯಿ ಹುಂಟು ಹೋಗ್ಯದ ಅಂತಂದರು. ಅದು ನಮ್ಮ ಅಮ್ಮರು ಏನು ಇದಾಯ್ತಾರ. ಈಗ ನಾ ಹಾದಿ ಇಲ್ದೇನೆ ಹೆಂಗೆ ಬರ್ತಾರೆ? ಈಗ ಅವ್ರಿಗೆ ಬದಲಾವಣೆ ಆಯ್ತಾರ, ನಾಳಿನ ದಿನ ನನ್ನ ಮಕ್ಕಳು ಹೋಯ್ತಾರೆ ಅಂತಂದ್ರೆ ನನ್ನ ಮಕ್ಳಿಗೆ ಆದ್ರೆ ಭೀ ಓಟೆ, ನಾನು ನನಗಾದ್ರೆ ಭೀ ಓಟೆ, ನೆಂಟ್ರಿಗೆ ಆದ್ರೆ ಭೀ ಓಟೆನ ಅಂತಂದ್ರೆ ಅದು ಹೆಂಗೆ ಉಪಯೋಗ ಹೆಂಗೆ ಮಾಡ್ತೀರಿ?
ಈಗ ನಿಮ್ಮ ಮನಿ ಅವಲ್ಲ, ಆ ಮನಿ ಹಿಂದ್ ಸೈಡ್ ರೋಡ್ ಇಲ್ರಿ?
ಹಾಂ, ಅದ ರೀ.
ಹಿಂದ್ ಸೈಡ್ ಅದಾನ?
ಹಾಂ, ಅದ ಹಿಂದೆ ಸೈಡ್ ಅದ.
ಹಾ, ಹ್ಮ್
ಈಗ ಆಲ್ರೆಡಿ ಅದು ಹಿಂದಿನ ಹಿಂದೆ ಹಿಂದಕ್ಕೆ ಹೋಗ್ಲಕ್ಕ
ಬರಲ್ಲ
ಅವಲ್ಲ.
ಹಿಂದೆ ಸಡಿ ಅದ, ಹಿಂದೆ ಸಡಿಂದ ಹಾದಿ ಇಲ್ಲ.
ಹಾ
ಆ ಕಡೆ ಬೇರೆ.
ಅದು ಏನದ, ಹಿಂದೆ ಸಡಿಗೆ ನಮ್ಮ ಅಣ್ಣವ್ರದು,
ಹಾ
ಹಾ ಗೋಡಿ.
ಸೆಂಟ್ರದಾಗ ನಾವಿದ್ದೇವು,
ಬೆನ್ಗೋಡಿ ಅದನ.
ಹಾ
ಈಚೆ ಸಡಿಗೆ ನಮ್ಮ ದೊಡ್ಡವರು.
ಈಗ ನಿಮ್ಗಾರ ಬೇರೆ ರೋಡ್ ಇಲ್ಲಲ್ರಿ?
ಬೇರೆ
ಇದೊಂದು ಬಿಟ್ಟು ಬೇರೆ
ಇದು ಒಂದೇ ಹಾದಿ ಅದ.
ರೋಡ್ ಅದ. ಹಾ, ಇದೊಂದೇ ಅದ ರೀ.
ಇದು ಒಂದೇ ರೋಡ್ ಅದ.
ಹಾಂ.
ಹಿಂದಿಲ್ಲ, ಹಿಂದ್ ಪಿಲೇಟ್ ಅದ ಅವ್ರ
ಏನು ಗೌರ್ಮೆಂಟ್ ಏನು ನ್ಯಾಯ ಕುಡ್ಸಲ್ದು ಕೀಟ್ ಹೇಳ್ರಿ.
ಮಾ ಜನ ಕೂಡ್ಸಲ್ಲ ಅಂತಂದ್ರೆ ಭೀ ಗೋರ್ಮೆಂಟ್ ಲ್ಯಾಂಡ್ ಅದ ಸರ್.
ಹ್ಮ್ ಹ್ಮ್
ಮತ್ತು ನನಗೇನು ಇದಿಲ್ಲ, ನಮ್ಮ ಅಪ್ಪನೂ ಪಟ್ಟ ಜಿಲ್ಲೆ ಜಮೀನ್ದಾಗ ಹಿಕ್ಕಿಲ್ಲ, ಪಟ್ಟ ಜಮೀನು ಅದ ಅಂತ ನಾವು ಹೊಲ್ದಾಗ ಹೋಗಿ ನಾವು ಮನೆ ಕಟ್ಕೊಂಡು ಕುಂತಿಲ್ಲ.
ಹ್ಮ್
ಅದ ನಮ್ಮ ಅಪ್ಪನ ಹಳೆ ಮನೆ ಅದ, ಹೊಲ ಅದ, ಅದಕ್ಕೆ ಹಾದಿ ಭೀ ಅದ ನಮ್ಗೆ. ಹನ್
ಈಗ ಇದು ಈಗ ಇದು ಎಲ್ಲಿ ತನದ ರೋಡ್ ತೋರ್ಸ. ಇದು ಚಾಲೂನೇ ಅದ, ಚಾಲೂನೇ ಅದ ಇದು.
ಇದು ಹಾದಿ ಹ್ಞೂ ಹಾದಿ ತೋರಿಸ್ತೇನೆ.
ಹ್ಮ್ ತೋರ್ಸು.
ಅದಕ್ಕೇನದ ಸರ್, ಈಗ ಹೊಲ್ತನ ಬರ್ತದೆ ಸರ್, ಆ ಬಾತ್ರೂಮ್ ತನ ಈ ಕಡೆ ಇದು ಪೇಪರ್ದಾಗ ಏಟದ ಓಟ ಬಿಡಲ್ರಿ, ನನಗೇನು ಅಂತದ ಇಲ್ಲ ನೋಡಿ ಸರ್. ಈಗ ಇಲ್ಲಿ ತನ ಇದು ಪಾಶಿ ಅದು ಇಟ್ಕ ಪಟ್ಟ ಜಮೀನು ಅಂತಂದ್ರೆ ಈಗ ನಾನು ಲೇಬರ್ ಕೆಲ್ಸಕ್ಕೆ ಹೋಗ್ಲತ್ತಲ್ಲ, ಹಿಂಗೆ ಸಂಜೆಯಿಂದ ಹೆಂಗೆ ಹೋಗ್ಬೇಕಂತಂದ್ರೆ ಯಾವಾಗ ಹಿಂಗೆ ಟಾಪ್ಲಸ್ ಹಿಂಗೆ ಪದೇನು ಹೋಯ್ತೇನೆ.
ಹ್ಮ್ ಹ್ಮ್
ಎಷ್ಟು ಜನದ ಹೋಗ್ಬೇಕು ಸರ್? ದೊಡ್ಡವ್ರ ಅಂತಂದ್ರೆ ನಾವು ಹೋದೆವು, ಸಣ್ಣ ಹುಡುಗರು ಇಂಥ ಪದದಿಂದ ಸಾಲಿಗೆ ಸ್ಕೂಲಿಗೆ ಹೆಂಗೆ ಹೋಯ್ತಾರೆ?
ಅಂದ್ರೆ ಈ ಕಡೆ ನಿಮಗೆ ರೋಡ್ ಬೇಕಾಗ್ಯದ,
ಈ ಆ ಕಡೆಯಿಂದ ಹಾದಿ ಈ ಕಡೆ ಬೇಕಾಗ್ಯದ ರೀ,
ಆ ಕಡೆ ಬೇಕಾಗ್ಯದ, ಬಟ್ ಅವ್ರ ಆ ಕಡೆ ಕ್ಲೋಸ್ ಮಾಡ್ಯಾರ.
ಕ್ಲೋಸ್ ಮಾಡಾಕ್ಯಾರ್ರಿ.
ಹ್ಮ್.
ಅಂದ್ರೆ ಬಿಡ್ತೆ ಅಂತಂದ್ರೆ ಸರ್, ಬಿಡ್ ಬಿಡಲ್ಲ ಅಂತಂದಿಲ್ಲ, ಬಿಡ್ತೆ ಅಂದರೆ ಇದ್ದಿನ ಹೇಳಕ್ಕೆ ನಾನು ನೋಡಿ ಸರ್.
ಸರ್. ಗೌರ್ಮೆಂಟ್ ನ್ಯಾಯನೇ ಕೊಡಲ್ದು ಅಂದ್ರೆ ಈಗ ನಾನು ಎರಡು ಮಕ್ಕಳು ನನ್ನ ಗಂಡಗೆ ತಂದು ನಾ ಅಲ್ಲೇ ಗೌರ್ಮೆಂಟ್ದಾಗ ಅಲ್ಲೇ ಡಿ ಸಿ ಆಫೀಸ್ ಮುಂದೆ ಕುಂತು ನಾ ಅಲ್ಲೇ ಜೀವ ಕೊಡ್ತೇನೆ ನೋಡ್ರಿ. ಇವತ್ತು ನನಗೆ ನನಗೆ ನ್ಯಾಯ ಬೇಕು.
ಈಗೋ ತಮ್ಮದಿಲ್ಲ, ನಾವು ಹತ್ತು ವರ್ಷ ಆದ್ರೆ ಭೀ ನಾನು ನನ್ನ ಚೆನ್ನಾಗಿ ನನ್ನ ಹೆಂಡ್ರ ಮಕ್ಳಿಗೆ ಹಿಡ್ಕೊಂಡು ಹೇಳ್ದೇನಿ, ಆ ಚೆನ್ನಾಗಿ ಯಾಣ ದೊಡ್ಡ ಬಾಡಿ ಆಯಿತು, ಆ ಚೆನ್ನಾಗಿ ನಂದೇ ಈಗ ನಾ ಹೋಯ್ತಾ ಹೋಯ್ತಾ ಆಕ್ಸಿಡೆಂಟ್ ಆಯಿತು, ನಾ ಸತ್ತ, ನನ್ನ ಬಾಡಿ ಹೆಂಗೆ ತರ್ತೀರಿ?
ಯಾವ್ದು ಅಂಬದು ಹಾದಿ ನನಗೆ ಓಪನ್ ಹಾಕ್ಕೊಡ್ಬೇಕು. ಈ ತಪ್ರಾಕ್ ಬಿದ್ದು ನನ್ನ ಗಂಡ ಬೇಗ ಹೊತ್ತು ಮುಳಿ ಸಂಧ್ಯಾಕ ಹೋಯ್ತಾರ, ರಾತ್ರಿ ಎಂಟು ಹೋಯ್ತದ ಒಂಬತ್ತು ಹೋಯ್ತದ್ರು.
ನನ್ನ ಬಾಡಿ ತಂದು ನಡು ಮನ್ಯಾಗ ಹೆಂಗೆ ಹಾಕ್ತೀರಿ?
ಈ ಹೊರಗೆ ಕೊಯ್ಲಾಕ ಒಂದು ಸ್ವಲ್ಪ ಜಾಗ ಇಲ್ಲ ನನಗೆ.
ಆ ನನಗೆ ಒಂದು ಆಪತ್ತು ಅದನ ಇಲ್ಲ ಹೇಳ್ರಿ. ಈ ಜನ ಮಿನಿಮಮ್ ಇಲ್ಲ ಅಂತ ಏನು
ಏನ್ ನಾವೇನ್ ಕಮರ್ಷಿಯಲ್ ಜಾಗ ಇಲ್ಲ ಸರ್, ಗೌರ್ಮೆಂಟ್ ಲ್ಯಾಂಡ್ ಜಾಗ ಅದ, ಅವ್ರು ಕಟ್ಟ್ಯಾರ ನಾವು ಕಟ್ಟಿದೇವು.
ಹಾಕಲ್ಲ ಅಂತ ನಮ್ಮ ಅಪ್ಪನ ಕರ್ದಿ ಅದನ.
ಮನೆಗೆ ಹಾದಿರ ಬೇಕಾ ಬ್ಯಾಡ್ದು ದಾರಿ ನನಗೆ?
ನೀ ಬಿ ಬದುಕಪ್ಪ, ನಾ ಬಿ ಬದುಕ್ತೆ.
ಇಲ್ಲ ಅಂದ್ರೆ ಈಗ ನನಗೆ ಎರಡು ಮಕ್ಕಳು ಎರಡು ಮಕ್ಕಳು ತಗೋತೆ, ನನ್ನ ಗಂಡು ತಗೋತೆ, ಅಲ್ಲೇ ಕುಂತ ಅಲ್ಲೇ ಅಲ್ಲೇ ಜೀವ ಕೊಡ್ತೇನೆ. ಗೌರ್ಮೆಂಟ್ ನ್ಯಾಯ ಕೊಡ್ತದ ಕುಡ್ಸಲ್ದು ನನ್ಗೆ ಕೀಟ್ ಹೇಳ್ರಿ ನನಗೆ.
ಇವತ್ತು ಚಿಟ್ಟವಾಡಿ ಗ್ರಾಮದಲ್ಲಿ ನಾಗಪ್ಪ ಮತ್ತು ಪ್ರಕಾಶ್ ಅವರಿಗೆ ಮನೆಯಿಂದ ಆಚೆ ಹೋಗೋಕ್ಕೆ ದಾರಿನೇ ಇಲ್ಲ. ಯಾವುದಾದ್ರೂ ಕ ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಾದ್ರೂ ದಾರಿ ಇಲ್ಲ, ಯಾವುದಾದ್ರೂ ಕೆಟ್ಟ ಕಾರ್ಯಕ್ರಮ ಮಾಡಬೇಕಾದ್ರೂ ಇಲ್ಲಿ ದಾರಿ ಇಲ್ಲ. ಮಕ್ಕಳಿಗೆ ಸ್ಕೂಲಿಗೆ ಹೋಗಬೇಕಾದ್ರೆ ಒಂದು ದೀಡ್ ಫೀಟು ಜಾಗದಲ್ಲಿ ಸಂದುಡಿ ಇದೆ, ಆ ಕಡೆಯಿಂದ ಹೋಗಬೇಕು. ಇಲ್ಲ ಅಂದರೆ ಇಲ್ಲಿ ಹೊಲಗೋದಾಗಿಂದ ಹುಲ್ಲುಗಳಿಂದ ದಾಟಕ್ಕೆ ಹೋಗ್ಬೇಕು, ಹೋಗೋ ಪರಿಸ್ಥಿತಿ ಬಂದಿದೆ. ಇಲ್ಲಿದ್ದಂಥ ಪಿ ಡಿ ಅವರಿಗೆ ನಾವು ಕಾಲ್ ಮಾತಾಡಿ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್ ನಾವು ಮಾಡ್ತೀವಿ ಮಾಡ್ತೀವಿ ಅಂತೇಳಿ. ಅವ್ರಿಗೆ ಎಂಟು ತಿಂಗಳಾಯ್ತು, ಇಲ್ಲಿವರೆಗೂ ಕೆಲಸ ಏನೂ ಮಾಡಿಲ್ಲ. ಈಗ ಅವ್ರು ನಾಳೆ ಹೇಳಿದ್ದಾರೆ, ನಾಳೆ ನಾನು ಯಾವ್ದೇ ಯಾವುದೇ ಕಾರಣಕ್ಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಾಡಿದರೆ ಒಳ್ಳೆಯದು, ಇಲ್ಲ ಅಂತಂದರೆ ನಮ್ಮ ಸಂಘಟನೆ ಕಡೆಯಿಂದ ನಾವು ಕಾನೂನುಬದ್ಧವಾಗಿ ಯಾವ ರೀತಿ ಮಾಡ್ತೀವಿ ನಾವು ಮಾಡ್ತೀವಿ. ಪಿ ಡಿ ಎಸ್ ಅವರೇ, ನೀವು ಅಲ್ಲೇ ಕೂತ್ಕೊಂಡು ಪಂಚಾಯತ್ ಕೂತ್ಕೊಂಡು ನೀವು ಏನು ಮಾಡ್ತೀರಿ ನೀವು ಮಾಡ್ಕೋರಿ. ನಮ್ಮ ಮುಂದೆ ನಮ್ಮ ಕಾನೂನುಬದ್ಧವಾಗಿ ನಾವು ಯಾವ ರೀತಿ ಈ ನೊಂದವರಿಗೆ ನಾವು ದಾರಿ ಇಲ್ದವ್ರಿಗೆ ನಾವು ಯಾವ ರೀತಿ ದಾರಿ ತೋರ್ಸಕೊಂಬೋದು ನಾವು ದಾರಿ ತೋರಿಸ್ಕೊಡ್ತೀವಿ. ಪಿ ಡಿ ಎಸ್ ಅವರೇ, ನಿಮಗೆ ಸ್ಪೆಷಲಾಗಿ ಹೇಳ್ತಾ ಇದ್ದೀವಿ, ನೀವು ಆದಷ್ಟು ಬೇಗ ನಾಳೆ ಅಂದ್ರಿ ನಮಗೆ ನಾವು ಕಾಲ್ ಮಾಡಿದಾಗ ನೀವು ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಿ, ಮಾಡ್ಕೊಡ್ಲೇಬೇಕು. ಒಂದು ವೇಳೆ ಮಾಡಿಕೊಡ್ಲಿಲ್ಲ ಅಂದರೆ ನೀವು ಪಂಚಾಯತಲ್ಲಿ ನೀವು ಕೂತ್ಕೊಳ್ಳಿ, ನಾವು ದಾ ನ್ಯಾಯ ಕೊಡಿಸ್ಕೊಡ್ತೀವಿ. ಮತ್ತು ಆಮೇಲೆ ನಿಮ್ಗೆ ನಾವು ಯಾವ ರೀತಿ ನಿಮಗೂ ಯಾವ ರೀತಿ ನ್ಯಾಯದ ಪ್ರಕಾರ ಎಲ್ಲಿ ಕೊಡಿಸ್ಬೇಕು ಆ ನಡ ನಾವು ಕೊಡ್ತೀವಿ. ಇಷ್ಟು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ನನ್ನ ಹೆಸರು ಅಂಬರೀಶ್ ಕುದುರೆ, ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷ. ಜೈ ಭೀಮ್.
ಇಂದು ಬೀದರ್ ತಾಲೂಕಿನ ಚಿಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡು ಕುಟುಂಬಗಳ ಮಧ್ಯೆ ಇಬ್ರಿಗೂ ಒಂದೇ ರಸ್ತೆ ಇದೆ. ಆದರೆ ಪ್ರತಿಯೊಂದು ಕುಟುಂಬಕ್ಕೂ ಜೀವನದಲ್ಲಿ ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳು ಹಾಗೂ ಹಕ್ಕುಗಳು ಸಿಗಬೇಕಂತ ಸರ್ಕಾರದಲ್ಲಿ ಇರುತ್ತೆ. ಆದರೂ ಕೂಡ ಇಲ್ಲಿನ ಪಿ ಡಿ ಅವರು ಒಂದು ಬೇಜವಾಬ್ದಾರಿ ವಹಿಸಿ ಇಲ್ಲಿನ ಸುಮಾರು ಒಂದು ನಾಲ್ಕೈದು ಕುಟುಂಬಗಳಿಗೆ ಏನಪ್ಪ ಅಂದ್ರೆ ಅವ್ರು ಉದ್ದ ತೊಂದರೆ ಆಗ್ತದೆ, ರಸ್ತೆ ತೊಂದರೆ ಆಗ್ತಿದ್ರು ಕೂಡ ಅವರು ಒಂದು ಬೇಜವಾಬ್ದಾರಿತನದಿಂದ ಇಲ್ಲಿ ರಸ್ತೆ ಮಾಡಿಕೊಟ್ಟಿಲ್ಲ. ಇದರಿಂದ ಏನಾಗ್ತಾಯಿದೆ ಅಂದರೆ ಕುಟುಂಬಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅವ್ರು ಪ್ರತಿದಿನ ತಮ್ಮ ಮಕ್ಕಳಿಗೆ ಶಾಲೆಗೆ ಕಳ್ಸೋದಾಗಲಿ, ಅವ್ರು ಕೂಲಿ ಕಾರ್ಮಿಕ ಕೆಲ್ಸಕ್ಕೆ ಹೋಗೋದಾಗಲಿ, ಇನ್ನಿತರ ಕೆಲಸಗಳಿಗೆ ತೊಂದರೆ ಆಗ್ತದೆ. ಇದಕ್ಕೆ ಮೇನ್ ಜವಾಬ್ದಾರಿ ಯಾರು ಅಂದ್ರೆ ಪಿ ಡಿ ಅವರ. ಈ ಕುಟುಂಬಗಳು ಪರಸ್ಪರ ಅವ್ರಿಗೆ ಇವ್ರಿಗೆ ತೊಂದರೆ ಆಗ್ತಾಯಿದೆ ಅಂದರೆ ಅವ್ರು ಬಂದು ಇದು ಪ ಒಂದು ಏನಪ್ಪ ಅಂದ್ರೆ ಸಮಸ್ಯೆ ಪರಿಹಾರ ಮಾಡಬೇಕು. ಆ ಕಾರಣದಿಂದ ಒಂದು ವೇಳೆ ಈಗಾಗಲೇ ನಮ್ದು ಎಲ್ಲ ಟೀಮು ಮತ್ತು ಏನಪ್ಪ ಅಂದ್ರೆ ಕುಟುಂಬಸ್ಥರೆಲ್ಲ ಮನವಿ ಮಾಡಿದರು. ಆದರೂ ಕೂಡ ಅವ್ರು ಇದಕ್ಕೆ ಪರಿಹಾರ ಮಾಡ್ತಿಲ್ಲ. ಒಂದು ವೇಳೆ ಅವ್ರು ಇದು ಕೆಲವೊಂದು ಹದಿನೈದು ದಿನಗಳಲ್ಲಿ ಇದು ರಸ್ತೆ ಮಾಡ್ಕೊಡಲ್ಲ ಹೋದ್ರಂದ್ರೆ ಅವ್ರಿಗೆ ಅಮಾನತಾಗುವ ರೀತಿಯಲ್ಲಿ ಏನಪ್ಪ ಅಂದ್ರೆ ನಾವು ಭೀಮ್ ಆರ್ಮಿ ಸಂಘಟನೆಯಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ. ಅದೇ ರೀತಿ ಆ ಕುಟುಂಬಕ್ಕೂ ಈ ಕುಟುಂಬಕ್ಕೂ ಇಬ್ಬರಿಗೂ ನ್ಯಾಯ ಸಿಗಬೇಕು, ಇಬ್ಬರಿಗೂ ಯಾವುದೇ ಕೂಡ ಅನಾನುಕೂಲತೆ ಆಗಬೇಕು, ಸರವಾಗಿ ಮೂಲಭೂತ ಸೌಕರ್ಯಗಳು ಪಂಚಾಯತ್ಲಿಂದ ಸಿಗಬೇಕಂತ ನನ್ನ ಆಗ್ರಹ ಇದೆ. ಜೈ ಭೀಮ್.
ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ ಮಾತಾಡೋದು. ಇಂದು ನಾವು ಬೀದರ್ ತಾಲೂಕಿನ ಚಿಟ್ಟವಾಡದಲ್ಲಿದ್ದೇವೆ. ಕಾರಣ ಯಾಕೆ ಅಂತಂದರೆ, ಈ ಪಂಚಾಯತ್ಗಳಲ್ಲಿ ಏನು ಇದೇ ಗ್ರಾಮದಲ್ಲಿ ಒಂದು ಇದೇ ಇದೇ ಗ್ರಾಮದಾಗದಲ್ರಿ ಪಂಚಾಯತ್, ಇದೇ ವಾಡ್ಯದಾಗ ಏನಂತಾರೆ ಒಂದು ಗ್ರಾಮ ಪಂಚಾಯತ್ ಇದೆ. ಪಂಚಾಯತ್ ಪಿ ಡಿ ಒಗಳು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾರು ಪ್ರಭಾವಿ ವ್ಯಕ್ತಿಗಳಿರ್ತಾರ, ಯಾರು ಅವ್ರಿಗೆ ಲಂಚಗಳು ಕೊಡ್ತಾರ, ಅಂಥವ್ರ ಬೆನ್ನೆಲುಬಾಗಿ ಏನಂತಂದ್ರೆ ಇವರು ಕೆಲಸ ಮಾಡ್ತಾ ಇದ್ದಾರ.
ಬರಬರದ.
ಅವ್ರಿಗೆ ಏನಂತಂದ್ರೆ ಸಪೋರ್ಟ್ ಮಾಡಿ ಏನು ಅಮಾಯಕರು ಇರ್ತಾರಲ್ಲ ಅಂಥವ್ರಿಗೆ ಏನಂತಂದ್ರೆ ಇವರು ಅನ್ಯಾಯ ಮಾಡೋದೇನಂದ್ರೆ ನಾವು ಸುಮಾರು ಸಾರಿ ಹೇಳ್ತಾ ಇದ್ದೇವೆ. ಮತ್ತು ಈಗ ಸದ್ಯಕ್ಕೆ ಏನಂದ್ರೆ ಅದೇ ವಿಷಯ ಕುರಿತು ನಾವು ಮಾತಾಡೋಕೆ ಬಂದಿದ್ದೆವು. ಇಲ್ಲಿ ಇಲ್ಲಿ ನಿಮಗೆ ಕಾಣಿಸ್ತಿರ್ಬಹುದು, ಈಗ ಈಗ ತನಕ ತೋರ್ಸ್ಯಾರ. ಇಲ್ಲಿ ಇಲ್ಲೊಂದು ಆರು ಆರು ಮನೆಗಳಿದ್ದಾವೆ. ಇಲ್ಲಿ ಅಂದ್ರೆ ಸಾಳಿಗೆ ಹೋಗೋದಂತ ಒಂದು ಕಂಪೌಂಡ್ಲಿಂದ ಈಚ ಕಡೆ ಹಿಂದಕ್ಕೆ ಏನಂತಂದ್ರೆ ಆರು ಮನೆಗಳಿದ್ದಾವೆ ಒಂದೇ ರೋಡಿಗೆ, ಹನ್ನೆರಡು ಫೀಟ್ ರೋಡು. ಆಚೆಗೆ ಮೂರು ಮನೆಗಳು, ಈಚೆಗೆ ಮೂರು ಮನೆಗಳಿದ್ದಾವ. ಫಸ್ಟ್ ರೋಡಿಗೆ ಏನಂತಾರೆ ಆ ಸಾಲಿ ಕಂಪೌಂಡ್ಗೆ ಹತ್ತಿರ್ತಕ್ಕಂತಹ ರೋಡಿಗೆ ಏನಂತಾರೆ ಆಚೆಕೊಂದು ಈಚೆಕೊಂದು ಮನೆ ಇದ್ದರು ಅವರು ಜಾಗ ಒತ್ತುವರಿ ಮಾಡ್ಕೊಂಡಾರ. ಅಂದ್ರೆ ಹಿಂದಿಂದ ಎರಡು ಮನೆದವ್ರಿಗೆ ಬರ್ಲಾಕ ರಸ್ತೆ ಕೊಡ್ತಾ ಇಲ್ಲ. ಇದು ಒಂದು ಎರಡು ವರ್ಷದ ಹಿಂದ ಅದು ಓಪನ್ ಆಗಿದ್ದಿನಂತ ರಸ್ತೆ ಎರಡು ವರ್ಷದ ಈಚೆಗೆ ಏನಂತಂದ್ರೆ ಅವ್ರು ಪ್ರಭಾವಿ ವ್ಯಕ್ತಿಗಳು ಮತ್ತು ಶ್ರೀಮಂತರು ಇದ್ದಿರಬಹುದು. ಹಾಗಾಗಿ ಏನಂತಂದ್ರೆ ಅವರು ಅನಧಿಕೃತವಾಗಿ ರಸ್ತೆ ನಂತರ ಕ ಒತ್ತುವರಿ ಮಾಡಿಕೊಂಡು ರಸ್ತೆ ಮೇಲೆ ಏನಂತಂದ್ರೆ ಮನೆಗಳು ಕಟ್ಟಿದ್ದಾರೆ ಅವರು. ಈಗಾಗಲೇ ಅಂದ್ರೆ ಕಂಪೌಂಡ್ ಎಲ್ಲ ತೋರಿಸಿದ್ದಾರೆ.
ಹಾಗಾಗಿ ಈ ಪಿ ಡಿ ಒಗಳು ಏನಂತಂದ್ರೆ ಕೆಲಸ ಏನು, ಎಲ್ಲಿ ಅನಧಿಕೃತವಾಗಿ ಜಾಗಗಳು ಕಬ್ಜಾ ಆಯ್ತಾವ ಅಲ್ಲಿ ಏನಂದ್ರೆ ಒಂದು ದೂರ ಬಂತು ಅಂತಂದ್ರೆ ಅದಕ್ಕೆ ಹೋಗಿ ಸಮಸ್ಯೆ ಬಗೆಹರಿಸ್ಬೇಕು. ಇವ್ರು ಸುಮಾರು ಒಂದು ಎಷ್ಟು ಎಂಟು ಒಂಬತ್ತು ತಿಂಗಳೈತ್ರಿ, ಎಂಟು ಒಂಬತ್ತು ತಿಂಗಳಾಯ್ತು.
ಹ್ಞೂ, ಎಂಟು
ಇವ್ರು ಏನಂತಂದ್ರೆ ಇಲ್ಲಿ ಈ ರಸ್ತೆ ಏನಂತಂದ್ರೆ ಎಂದು ಒತ್ತುವರಿ ಮಾಡ್ಕೊಂಡಾರ ಅಂದಿನ ಹಿಡ್ಕೊಂಡು ಏನಂತಂದ್ರೆ ಇಲ್ಲಿ ಇಲ್ಲಿ ಅಮಾಯಕರಿದ್ದಾರ. ಇವ್ರು ಏನಂತಾರೆ ಹೋಗಿ ದೂರುಗಳು ಕೊಟ್ಟಾರ, ಮೌಖ ಮೌಖಿಕವಾಗಿ ಹೇಳಿದಾರ, ಅಲ್ಲಿದ್ದು ಪಿ ಡಿ ಒಗಳು ಇಲ್ಲಿಗೆ ಬಂದಾರ, ಎಲ್ಲ ನೋಡ್ಕೊಂಡು ಹೋಗ್ಯಾರ. ಇಲ್ಲಿ ಹನ್ನೆರಡು ಫೀಟ್ ರೋಡ್ ಜಾಗ ಇದ್ದಿಂದ ಏನಂತಂದ್ರೆ ಇವು ಎರಡು ಈಚೆಕಿಂದ ಎರಡು ಮನಿದವ್ರ ಬಲ್ಲಿ ಮತ್ತು ಈಚೆಕಿಂದ ಎರಡು ಮನಿದವ್ರ ಬಲ್ಲಿ ಡಿಜಿಟಲ್ ಖಾತೆಗಳವ. ಆ ಖಾತೆಗಳು ಮಾಡಿಕೊಟ್ಟಿದ್ದಾರೆ ಬಿ ಪಿ ಡಿ ಒಗಳೇ, ಇದೇ ಪಿ ಡಿ ಒ. ಆದ್ರ ಡಿಜಿಟಲ್ ಖಾತೆ ಮಾಡಿಕೊಟ್ಟಿನ ಮೇಲೆ ಮತ್ತೆ ಇಲ್ಲಿ ಜಾಗ ಮುಂದೆ ಮುಂದೆ ಇರ್ತಕ್ಕಂಥ ಏನು ಎರಡು ಮನಿದವರು ಅಥವಾ ಎರಡು ಮನಿದವರು ಒಂದೇ ಮನಿದವರು ಒಂದೇ ಮನಿದವರು ಏನು ಹೆಸರು ಅವರು? ಅಣ್ಣ ತಮ್ಮ ಇಬ್ಬರು ಭೀ ಸೇರಿಕೊಂಡು ಅವ್ರ ಬಲ್ಲಿ ದುಡ್ಡು ಹೆಚ್ಚಾಗಿರ್ಬೇಕು ಅವ್ರ. ಅಥವಾ ಇಲ್ಲಿ ಇರ್ತಕ್ಕಂಥ ಪಿ ಡಿ ಒಗೆ ಅಂದ್ರೆ ಏನಾರ ಲಂಚ ಕೊಟ್ಟನಾಗೆ ಸುಮ್ಮನೆ ಕೊಡ್ತಾನೆ, ಸುಮ್ಮ ಸುಮ್ಮನೆ ಯಾವ ಪಿ ಡಿ ಒ ಬಿ ಸುಮ್ಮನೆ ಕೊಡಲ್ಲ. ಇವ್ರ ಬಲ್ಲಿ ಏನಂತಂದ್ರೆ ಹಿಂದಾಗಿ ದುಡ್ಡು ತಗೊಂಡಿರಬಹುದು. ಹಾಗೆ ಏನಂತಾರೆ ಅವ್ರು ಒತ್ತುವರಿ ಮಾಡ್ಕೊಂಡ್ರು ಕೂಡ ನಂತರ ಬಾಯಿ ಮುಚ್ಕೊಂಡು ಕುಂತಾರಂತಂದ್ರ ಇಲ್ಲಿರ್ತಕ್ಕಂತಹ ಪಿ ಡಿ ಒ ಏನಂತಾರೆ ನಾಲಾಯಕನಂತಂದು ಗೊತ್ತಾಯ್ತದ ನಮಗೆ. ಅಯೋಗ್ಯ ಪಿ ಡಿ ಒ ಏನಂತಂದ್ರೆ ಇವತ್ತಿನ ದಿನ ಇವರು ಒಂದು ಅಮಾಯಕರು ಬಂದು ಅವರಿಗೆ ದೂರು ಅಥವಾ ಮನವಿ ಕೊಟ್ಟಿನಾಗ ಇಲ್ಲಿವರೆಗೆ ಅಂತಾರೆ ಅವ್ರು ಏನು ಸಮಸ್ಯೆ ಬಗೆಹರಿಸ್ತಿಲ್ಲ ಅಂತಂದ್ರೆ ಇವತ್ತು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡಿತಕ್ಕಂಥ ಒಬ್ಬ ಅಧಿಕಾರಿ ಇವತ್ತು ಏನು ಕೆಲಸ ಮಾಡ್ತಾ ಇದ್ದಾನೆ ಅಂತಂದು ಇಲ್ಲಿ ಚಿಟ್ಟವಾಡಿದಾಗ ಅಂದ್ರೆ ನೋಡ್ಬೇಕು ನೀವು. ಈಗ ಏನಂತಂದ್ರೆ ಈಗಾಗಲೇ ನಮ್ಮ ಆತ್ಮೀಯರನ್ನು ಮಾತಾಡಿದ್ದಾರೆ ಅವರಿಗೆ ಪಿ ಡಿ ಒಗ. ನಾಳೆ ನಂತರ ನನಗೆ ಒಂದಿನ ಸಮಯ ಕೊಡ್ರಿ, ನಾಳೆ ನಾನು ಅದು ಇರ್ತ ಎದುರು ಇರ್ತಕ್ಕಂಥದ್ದನ್ನ ಕ್ಲಿಯರ್ ಮಾಡ್ತಾ ಸರ್, ನನಗೆಲ್ಲ ಕರೆಕ್ಟಾಗಿ ಗೊತ್ತದ ಅಂತಂದು ಅವ್ರು ಹೇಳಿದಾರ. ಇದ್ರ ಬಗ್ಗೆದಾಗ ಅವ್ರಿಗೆ ಗೊತ್ತಿಲ್ಲ ಅಂತನೆಲ್ಲ ಎಲ್ಲ ಸಂಪೂರ್ಣ ಏನಂತಾರೆ ಅವ್ರಿಗೆ ಗೊತ್ತದ. ನಾಳೆಗೆ ಒಂದಿನ ಏನಂದ್ರೆ ಅವ್ರಿಗೆ ಟೈಮ್ ಕೊಡ್ತೇವೆ, ನಾಳೆಗೆ ಒಂದಿನ ಅವ್ರು ತೆಗಿಲಿಲ್ಲ ಅಂತಂದ್ರೆ ಇದೇನಂತಂದ್ರೆ ಈ ಸಮ್ ಈ ಅಮಾಯಕರು ಏನಂತಂದ್ರೆ ಸೇರ್ಕೊಂಡು ಮತ್ತು ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಮತ್ತು ಭೀಮ್ ಆರ್ಮಿ ಸಂಘಟನೆದ ಮುಖಂಡರು ಏನು ಬಂದಾರಲ್ಲ ಇವರು ನಾವೆಲ್ಲರೂ ಸೇರ್ಕೊಂಡು ಏನಂತಂದ್ರೆ ಈ ಪಿ ಡಿ ಒಗೆ ಏನಂತಂದ್ರೆ ಎತ್ತಂಗಡಿ ಮಾಡ್ಬೇಕಾಯ್ತದೆ. ಯಾಕಂದ್ರೆ ಇಂಥ ನಾಲಾಯಕರು ಆ ಪಿ ಡಿ ಒ ಹುದ್ದೆಗೆ ಏನಂದ್ರೆ ಯೋಗ್ಯರಲ್ಲ ಅಂತಂದು ಹೇಳ್ತೇನೆ ನಾನು. ಕೂಡಲೇ ಏನಂತಾರೆ ಈ ಸಮಸ್ಯೆ ಬಗೆಹರಿಸಬೇಕು. ಯಾಕಂತಂದ್ರೆ ಎಂದ್ ಇವ್ರು ಬೇಸ್ಮೆಂಟ್ ಹಾಕ್ತಿರ ಹಾಕ್ತಾ ಇದ್ರು, ಎಂದ್ ಒತ್ತುವರಿ ಮಾಡ್ಕೊಳಕಂದ್ರೆ ಒಂದು ಕಲ್ಲುಗಳು ಅಥವಾ ಮಣ್ಣುಗಳು ತಂದು ಹಾಕಿದ್ರು, ಅವತ್ತಿನ ದಿನನೇ ಇವ್ರು ಏನಂತಾರೆ ಅವ್ರಿಗೆ ತಿಳಿಸಿದಾರ. ಇವತ್ತು ಗಾಡಿ ಕಟ್ಟೋ ತನಕ ಕುಂತಾನಂತಂದ್ರೆ ಅವನಿಗೆ ಏನಂತಂದ್ರೆ ಇವತ್ತು ಭಾಳ ಅಂದ್ರೆ ಚರ್ಬಿ ಬೆಳೆದದ ಅಂತಂದು ಹೇಳ್ಬೇಕಾಗ್ಯದ. ಹಾಗಾಗಿ ಏನಂತಂದ್ರೆ ಕಾದು ನೋಡ್ತೇವೆ. ಯಾಕಂತಾರೆ ಈಗ ಆತ್ಮೀಯರೇನು ಮಾತಾಡ್ಯಾರ, ನಾಳೆ ಅವ್ರ ತೆರವುಗೊಳಿಸಲಿಲ್ಲ ಅಂತಂದ್ರೆ ನಾಡ್ದಿನ ದಿನ ಏನಂತಾರೆ ನಮ್ಮ ಪಕ್ಷದಿಂದ ಮತ್ತೆ ಇಲ್ಲಿ ಭೀಮ್ ಆರ್ಮಿದ ಏನಂತಂದ್ರೆ ಮುಖಂಡರು ಬಂದಿದ್ದಾರೆ. ಮತ್ತೆ ಇಲ್ಲಿ ಮಾಧ್ಯಮದವರಿಗೆ ತಗೊಂಡು ಏನಂತಂದ್ರೆ ನಾವು ತಾಲೂಕಾ ಪಂಚಾಯತ್ ಮುಂದೆ ಏನಂತಾರೆ ಈ ಸದರಿ ಪಿ ಡಿ ಒ ವಿರುದ್ಧ ಏನಂತಾರೆ ನಾವು ಹೋರಾಟ ಮಾಡ್ತೇವೆ ಅಂತಂದು ಹೇಳ್ತೇವೆ. ಹೇಳೇನಂತಂದ್ರೆ ಈ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕೆ ಆರ್ ಎಸ್.
ಇಲ್ಲಿರ್ತಕ್ಕಂಥ ಏನ್ ಇವ್ರು ಅಮಾಯಕರಿದ್ದಾರೆ, ಇವ್ರ ಬಲ್ಲಿ ದನಕರುಗಳು ಬಿ ಇದ್ದಾವ. ಇವ್ರು ಈ ಕಡೆದಾಗ ಹೋಗಂತ ರಸ್ತೆ ಏನಂತಂದ್ರೆ ಇವ್ರ ಏನಂತಂದ್ರೆ ಈಗ ಇದು ಗಾಡಿ ಕಟ್ಕೊಂಡು ಕುಂತಾರ, ಆಚೆಗೆ ಏನಂತಂದ್ರೆ ರೋಡಿಗೆ ಹೋಗ್ಬೇಕು, ಇವ್ರಿಗೆ ಹೋಗ್ಲಕ್ ದಾರಿ ಇಲ್ಲ. ಈ ಮನಿದವ್ರು ಏನಂತಂದ್ರೆ ಇದಕ್ಕೆ ಒತ್ತುವರಿ ಮಾಡ್ಕೊಂಡಾರ. ಈಗ ಇವ್ರು ಹೋಗ್ಲತ್ತಾರ ಹೆಂಗ ಅಂತಂದ್ರ ಇದು ಸಣ್ಣದು ಮರಿ ಅದ, ಇಲ್ಲಿ ಸಂಜೆಗಿಂದಾಗ ನಾನು ನಿಮ್ಗೆ ಒಯ್ದು ತೋರಿಸ್ದೆ ನಾನು. ಇದ್ರ ತಾಯಿ ಬರ್ಬೇಕು ಹೆಂಗ? ಇವ್ರು ಇಲ್ಲಿ ಇರ್ತಕ್ಕಂಥ ಇವ್ರು ರೈತರು ಏನಂತಂದ್ರ ಅಮಾಯಕರು ಹುಲ್ಲಿನ ಹೊರಿ ಹೆಂಗ್ ತರ್ತಾರ ನೋಡ್ತೇನೆ ನಾ. ಇದು ಕರು ಇದು ಇದೊಂದು ಸಣ್ಣ ಕರುಣೆ ಏನಂತಾರೆ ಹೋಗೋಷ್ಟು ದಾರಿ ಇದೆ ಇಲ್ಲಿ. ಇದ್ರೊಳಗಿಂದ ಇವ್ರು ಹೋಯ್ತಾರಂದ್ರೆ ಇದು ಒಂದ್ ದಿನ ಹೋದಂಗಲ್ಲ, ಎರಡು ವರ್ಷದಿಂದ ಏನಂತಂದ್ರೆ ಇವ್ರು ಸಮಸ್ಯೆಗಳು ಎದುರಿಸ್ತಾ ಇದ್ದಾರ. ಪಿ ಡಿ ಒ ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಯ್ತಾ ಇಲ್ಲ. ನೋಡಿ, ಇದು- ಈಗ ಇದು ಹಿಡ್ಕೊಂಡು ನನಗೆ ಹೋಗ್ಲಕ್ ಬರಲ್ಲ, ನನಗೆ ಹೋಗ್ಲಕ್. ಇದು ಸಣ್ಣ ಕರು ಬಾಜಿಗಾರಿ, ನೀವು ಆಚ ಕಡೆ ರೀ.
ನೀ ಹಿಂದಕ್ಕೆ ಸರಿ.
ಇದೊಂದು ಸಣ್ಣ ಕರು ತಗೊಂಡು ನನಗೆ ಹೋಗ್ಲಕ್ ಬರಲ್ಲ ಅಂದ್ರೆ ಎಮ್ಮಿ ಹೆಂಗ್ ಬರ್ತದ ನೋಡ್ಬೋದು.
ಆ ಪಿ ಡಿ ಎ ಸಾಬ್ರ ನಡಕ್ ತೋರಿಸ್ರಿ.
ಇಲ್ಲಿ ಇಲ್ಲಿ ಇದು ನಿಂತೇವ್ ಇಬ್ಬರು ಅಂತಂದ್ರೆ ಇಲ್ಲಿ ಹೋಗ್ಲಕ್ಕೆ ಬರಲ್ಲ. ಈಗ ಯಾರೋ ಒಬ್ರು ಹೋಗ್ಬೇಕಾಯ್ತದ. ಇದು ಸಣ್ಣ ಮರಿ ಅದ, ಹೆಂಗೋ ಬರ್ತದ. ಇದ್ರ ತಾಯಿ ಹೆಂಗ್ ಬರ್ಬೇಕು, ಇವ್ರ ಎತ್ತುಗಳು ಹೆಂಗ್ ಬರ್ಬೇಕು, ಇವ್ರ ಬೈಕ್ ಹೆಂಗ್ ತಗೊಂಡ್ ಬರ್ಬೇಕು ನೋಡ್ಬೋದು ಇಲ್ಲಿ ಸ್ನೇಹಿತರೆ. ಏನು ಈ ಈ ಪಿ ಡಿ ಒಗಳು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಯ್ತಾ ಇಲ್ಲ. ಬರೋದು ಹಂಗೆ ತರೋದು, ತಗೊಂಡ್ ಬರೋದು ಈಗ ಹಂಗೆ ತರೋದು. ಇಲ್ಲಿ ನೋಡ್ಬೋದು, ಅದು ಅಡ್ಡ ಗೋಡಿ ಕಟ್ಟಿದ ಕಡಿದು ಈ ಕಡೆದು ಒಳಗಿದ ಸಂಧ್ಯಾಗಿಂದ ಆಗೇನಂತಂದ್ರ ಇಲ್ಲಿ ಇದು ಮಾಡ್ಬೇಕು. ಅವ್ರು ಬರತ್ತ ಬರ್ಬಿಡಿ. ಹಂಗಾಗಿ ಬಂದು ಈ ರೋಡಿಗೆ ಟಚ್ ಆಗ್ಬೇಕು. ಇಲ್ಲಿ ಇಲ್ಲಿ ಈ ಕಡೆನೂ ಅಡಕಟ್ಟಿ ನಿಮ್ಗೆ ತೋರಿಸ್ತೇವೆ ಬರ್ರಿ. ಬಂಧುಗಳೇ, ಇಲ್ಲಿ ಆಕ್ಚುಲಿ ಇರ್ತಕ್ಕಂಥದ್ದು ಇದು ರಸ್ತೆ. ಈ ರೋಡಿಲಿಂದು ಇವ್ರು ಏನಂತಾರೆ, ಈಗ ಎರಡು ವರ್ಷದ ಹಿಂದೆ ಹಿಂಗಾಗಿ ಹೋಯ್ತಿದ್ರು. ಆಚೆಕಿನ ಗೋಡಿ ತೋರಿಸಿದೆ ನಾನು, ಹಂಗ ಸಂದೆಗಿಂದಾಗ ಈ ಕಡೆದಾಗ ಬಂದೆವು. ಅಂದ್ರ ಕಣ್ಣಿಗೆ ಎದುರು ಸಮಸ್ಯೆ ಕಾಣಿಸ್ತಾ ಇದೆ ಕಡ್ಕೆಂದ್ರೆ ಇಲ್ಲಿ ಪಿ ಡಿ ಒ ಏನಂತಾರೆ ಏನ್ ಕೆಲಸ ಮಾಡ್ತಾನಂತ ಗೊತ್ತಾಯ್ತಾ ಇಲ್ಲ. ಇದು ಕೂಡಲೇ ಏನು ನಮ್ಮ ಆತ್ಮೀಯರಿಗೆ ಪಿ ಡಿ ಅವ್ರೇನು ಮಾತು ಕೊಟ್ಟಿದ್ದಾರೆ, ನಾಳೆಗೆ ಮಾಡ್ತೆ ಅಂತ ಮಾತು ಕೊಟ್ಟಿದ್ದಾರೆ. ನಾಳೆ ಒಂದ್ ವೇಳೆ ಅವ್ರೇನಂದ್ರೆ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಕೆಲಸ ನಾವು ಮಾಡ್ಬೇಕಾಯ್ತದ ಅಂತಂದು ಹೇಳಿ ಈ ಮಾತನ್ನಂದ್ರೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕೆ ಆರ್ ಎಸ್.